ಅಯ್ಯನ್ ಚೆನ್ನೆ
ಬಾಯ್.
ಎಂದ್ರೆ ಚುಮ್ಮಿದ್ರಲ್ಲಿ ಅಂದ್ರೆ ಚೆನ್ನೆ
ಅಯ್ಯ, ನೀನು
ಚೆಲ್ಲ
ಹಾಯ್.
ಅವ್ನು ನೋಕೊರ್ಲ ಬೇನನ್ ಚೆಲ್ಲಿಲ್ಲ ಬೇ ಚೆಲ್ಲು
ಚೆಲ್ಲಲ್ಲ
ನಾ ಪಾಸ್ ಮಾಡ್ಕೊಂಬಂದೆ.
ದನಕ್ಕೆ ಪಾಸ್ ಮಾಡ್ಕೊಂಬಂಡಲ್ಲ
ಪಾಸ್ ಮಾಡ್ಕೊಂಬಂದೆ ಅವ್ನಿಗೆ.
ಕೇಳ್ತದಲ್ಲ.
16, 17, 18, 19.
ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ?
ನಾವು ಕೂಡ ಚೆನ್ನಾಗಿದ್ದೇವೆ. ಇಲ್ಲಿ ನೋಡಿ ನಮ್ಮ ಒಬ್ಬ ಗೊಡ್ಡಣ್ಣ
Hi guys.
ಗೊಡ್ಡಣ್ಣ ಬಂದಿದ್ದಾನೆ ನಮ್ಮೊಟ್ಟಿಗೆ.
ನಾವಿವತ್ತು Kaup ಬೀಚಿಗೆ ಬಂದಿದ್ದೇವೆ ಗಾಯ್ಸ್. ಇಲ್ಲಿಯ ವ್ಯೂ ನೋಡಿ,
ಇದು Kaup light house. Kaup light house ಮೇಲ್ಗಡೆ ಎಲ್ಲ ಹೋಗಿದ್ದಾರೆ ತುಂಬಾ ಜನ. ನಾವು ಹೋಗ್ಲಿಲ್ಲ, ನಮ್ಗೆ ಸ್ವಲ್ಪ ಹೆದರಿಕೆ, ಅದಕ್ಕೆ ನಾವು ಹೋಗ್ಲಿಲ್ಲ.
ಇದು ವ್ಯೂ ನೋಡಿ ಗಾಯ್ಸ್.
ಹೋಗ್ಬೇಕಂತ ಆಸೆ ಉಂಟು.
ಇವತ್ತು ಮಳೆ ಇರುವುದರಿಂದ
ಚಡಿಲು ಮಿನ್ನೆಲ್ಲ ಬರ್ತಾ ಉಂಟು,
ಇದು
ಬಾದಲ್ ಕ್ಲೌಡ್ಸ್.
ಬಾದಲ್ ಹೀಗೆ ಕಾಣ್ತಾ ಉಂಟು.
ಇಲ್ಲಿ ನೋಡಿ ನಮ್ಮ ಗೊಡ್ಡ, ಇವನ್ ನಮ್ಮ ಗೊಡ್ಡ. ಎದ್ದೇಳ ಎದ್ದೇಳು ನೋಡಿ, ಇವನು ಮಾತಾಡ ಅವರ
Hi.
ಸ್ವಲ್ಪ ಹಿಂದೆ ಕಾಣುದಿಲ್ಲ, ಅವನು
ಅವನದು ಹಲ್ಲು ಹೋಗಿದೆ ಗಾಯ್ಸ್.
Hi guys, ಹೇಗಿದ್ದೀರಿ?
ಕಾಣುದಿಲ್ಲ.
ನಾ ಚೆನ್ನಾಗಿದ್ದೇನೆ.
ಅವನದು ಹಲ್ಲು ಹೋಗಿದೆ ಅಲ್ಲ,
ಅವನದ್ದು ಇನ್ನೊಂದು ಎರಡು ಹಲ್ಲು ತೆಗಿಲಿಕ್ಕೆ ಉಂಟದು, ಅದೀಗ ಗಟ್ಟಿ ಉಂಟು, ಅದು ಅಲ್ಲಾಡ್ತಾ ಇಲ್ಲ, ಅದನ್ನು ಅಲ್ಲಾಡಿಸಿ ತೆಗಿಬೇಕು ಈಗ ಇವಾಗ. Kaup ಬೀಚಲ್ಲಿ ಇವಾಗ ತುಂಬಾ ಗೇಮ್ಸ್ ಎಲ್ಲ ಆಟ ಆಡ್ಲಿಕ್ಕೆ ಬಂದಿದೆ, ಪೇ ಮಾಡ್ಬೇಕು ಎಲ್ಲದಕ್ಕೂ.
ನೀವಲ್ಲಿ ನೋಡ್ಬೋದಲ್ಲ. ಆ ಗೇಮಿಗೆ ಎಂತ ಹೇಳುದು? ನಿಮ್ಮ ಹಿಂದೆ ಒಂದು ಅಲ್ಲಿ ಕೈಟ್ಸ್ ಅದಲ್ಲ ಹೋಗಲ್ಲಿ.
ಈ ಕಡೆ ರೆಡ್ ಝೋನ್, ಅಲ್ಲಿ ಎಲ್ಲ ನೀರಲ್ಲಿ ಹೋಗ್ಲಿಕ್ಕೆ ಇಲ್ಲ.
ಈಚೆ ಸೈಡ್ ರೆಡ್ ಝೋನ್ ಗಾಯ್ಸ್, ನೀರಾಚೆ ಹೋಗ್ಲಿಕ್ಕಿಲ್ಲ. ಬಟ್ ಆಚೆ ಸೈಡ್ ಗ್ರೀನ್ ಝೋನ್.
ಇದು ಈ ಕಡೆ ಗ್ರೀನ್ ಝೋನ್ ಇದೆ.
ನೀವು ನೋಡ್ಬೋದು ಆಚೆ ಕಡೆ ಜಾಸ್ತಿ ಜನ ಕಾಣುವುದಿಲ್ಲ, ಆದರೆ ಈಚೆ ಕಡೆ ತುಂಬಾ ಜನ ಕಾಣಿಸ್ತಿದ್ದಾರೆ.
ಇಲ್ಲಿ ನೋಡಿ ರೆಸ್ಟ್ ಮಾಡ್ಲಿಕ್ಕೆಲ್ಲ ಇದೆ,
Pay and sit, pay and sit
ಇಲ್ಲಿ ಎಲ್ಲ ರೆಸ್ಟ್ ಮಾಡ್ಲಿಕ್ಕೆಲ್ಲ ಕೊಟ್ಟಿದ್ದಾರೆ. ಇದು ಕೂಡ ಪೇ ಮಾಡ್ಬೇಕು, ಪರ್ ಸೀಟ್ 50 rupees
and for 1 hour, 1 hour 50 rupees.
1 ಅವರ. ಮತ್ತೆ ಜಾರ್ಬಿಂಗ್ ಬಾಲ್ ಕೂಡ ಇದೆ ಅಲ್ಲಿ.
ಇಲ್ಲಿ ನೋಡಿ, Kaup ಬೀಚಲ್ಲಿ ಏನೇನೆಲ್ಲ ಆಕ್ಟಿವಿಟೀಸ್ ಅಂದ್ರೆ ಸ್ಪೀಡ್ ಬೋಟ್
ವಾಟರ್ ಸ್ಪೋರ್ಟ್ಸ್ಗೆ ರಿಲೇಟೆಡ್.
Way to water sports. ಇದೆಲ್ಲ ವಾಟರ್ ಸ್ಪೋರ್ಟ್ಸ್ ಇಲ್ಲಿ ಅವೈಲೇಬಲ್ ಇದೆ Kaup ಬೀಚಲ್ಲಿ.
Speed boat ride, winch parasailing, bumpy banana ride, jet ski bike ride, zorbing ball.
Speed boat ride, winch parasailing, bumpy banana ride, jet ski bike ride, zorbing ball, ಇದೆಲ್ಲ ವಾಟರ್.
Zorbing ball ನೀವು ಅಲ್ಲಿ ನೋಡ್ಬೋದು.
ಇಲ್ಲಿ ನೋಡಿ, ಇಲ್ಲಿ ಇದು ವಾಟರ್ ಸ್ಪೋರ್ಟ್ಸ್ ಅಲ್ಲ ಇದು ಈ ಕಡೆ ಎಲ್ಲ ಸ್ಪೋರ್ಟ್ಸ್ ಇದೆ ಮಕ್ಕಳಿಗೆಲ್ಲ ಆಡ್ಲಿಕ್ಕೆ. ಕೈಟ್ ಇದೆ, ಆಮೇಲೆ ಲಗೇಜ್ ರೂಮ್ ಇದೆ. ಲಗೇಜ್ ರೂಮ್ CCTV surveillance ಅಲ್ಲಿದೆ. ಆಮೇಲೆ VR gaming ಇದೆ, ಮತ್ತೆ ರೋಲರ್ ಕೋಸ್ಟರ್, ಆಮೇಲೆ ಜಾಯಿಂಟ್ ವೀಲ್ ರೈಡ್, ಮತ್ತೆ ಸೆಲ್ಫಿ ಬೂತ್ 360 ಡಿಗ್ರಿ. ಇದೆಲ್ಲ ಪೇ ಮಾಡಬೇಕು, ಫ್ರೀ ಏನಿಲ್ಲ. ಮತ್ತೆ ಮಕ್ಕಳಿಗೆಲ್ಲ ಆಡ್ಲಿಕ್ಕೆ ಚಿಕ್ಕ ಚಿಕ್ಕ ಗೇಮ್ಸ್ ಇದೆ, ಮಕ್ಕಳೆಲ್ಲ ಆಡ್ತಾ ಇದ್ದಾರೆ ನೋಡಿ. ಅಲ್ಲಿ ನೋಡಿ, ಮಕ್ಕಳಿಗೆಲ್ಲ ಆಡ್ಲಿಕ್ಕೆ ತುಂಬಾ ಗೇಮ್ಸ್ ಇದೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಆಡ್ಲಿಕ್ಕೆ. ಅದು ಮುಂಚೆ ಸ್ವಲ್ಪ ದೊಡ್ಡದಿತ್ತು, ಈ ಮಳೆಗಾಲ ಎಲ್ಲ ಬಂತಲ್ಲ, ಆಮೇಲೆ ಅವರದೆಲ್ಲ ತೆಗ್ದಿದ್ರು. ಇವಾಗ ಪುನಃ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಚಿಕ್ಕದ್ ಮಾಡಿದ್ದಾರೆ. ಮುಂಚೆಲ್ಲ ತುಂಬಾ ಇತ್ತು ಗೇಮ್ಸ್, ಈಗ ತುಂಬಾ ಆ್ಯಡ್ ಕೂಡ ಮಾಡಿದ್ದಾರೆ. ಇಲ್ಲಿ ಕ್ಯಾಮಲ್ ರೈಡ್ ಮತ್ತೆ ಹಾರ್ಸ್ ರೈಡ್ ಎಲ್ಲ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ Kaup ಬೀಚಿಗೆ ಬರ್ಬೋದು. Kaup ಬೀಚಲ್ಲಿ ಇವಾಗ ತುಂಬಾ ಡೆವಲಪ್ಮೆಂಟ್ ಆಗಿದೆ. ಆಮೇಲೆ ನೋಡಿ, ಅಲ್ಲಿ ವಾಟರ್ ಸ್ಪೋರ್ಟ್ಸ್ ಎಲ್ಲ ತುಂಬಾ ಇದೆ. ಪ್ಯಾರಾಸೈಲಿಂಗ್ ನೋಡಿ, ಅಲ್ಲಿ ಯಾರೋ ಪ್ಯಾರಾಸೈಲಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಇವಾಗ Kaup ಬೀಚ್ ಬರ್ಲಿಕ್ಕಂತೂ ತುಂಬಾನೇ ಖುಷಿ ಆಗ್ತಾ ಉಂಟು ನಮ್ಗೆ. ಇಷ್ಟೆಲ್ಲ ಆಕ್ಟಿವಿಟೀಸ್,
ನಾವು ನಿಮಗೆ ಫುಲ್ ವ್ಯೂ ತೋರಿಸ್ತೇವೆ. ಇಲ್ಲಿಂದ ಎಂಟ್ರೆನ್ಸ್.
ತುಂಬಾ ತುಂಬಾ ಆಕ್ಟಿವಿಟೀಸ್ ಕೊಟ್ಟಿದ್ದಾರೆ ಇವಾಗ. ನೀವು ಕೂಡ ಬನ್ನಿ ನಮ್ಮ Kaup ಬೀಚಿಗೆ, ವಿಸಿಟ್ ಮಾಡಿ, ಎಂಜಾಯ್ ಮಾಡಿ. Kaup ಬೀಚಲ್ಲಿ ತುಂಬಾ ಚೆನ್ನಾಗಿದೆ. ನಾವು ಕೂಡ ಇವತ್ತು ತುಂಬಾ ದಿನ ಆದ್ಮೇಲೆ ಬಂದಿದ್ದೇವೆ ನಾವು ಕೂಡ. ನೋಡಿ, ತುಂಬಾ ಖುಷಿ. ನಿಮಗೆ ಏನು ಅನಿಸ್ತಾ ಇದೆ ನಮ್ಮ Kaup ಬೀಚ್ ಎಲ್ಲ ನೋಡಿ, ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾವು ನಿಮಗೋಸ್ಕರ ಈ ವಿಡಿಯೋವನ್ನು ಮಾಡಿದ್ದೇವೆ ತೋರಿಸ್ಲಿಕ್ಕಾಗಿ, ಇಲ್ಲಿ ಏನೇನೆಲ್ಲ ಇದೆ ಅಂತ. ಇದು ಮುಂಚೆ ಇರ್ಲಿಲ್ಲ ಇಷ್ಟೆಲ್ಲ, ಇವಾಗಷ್ಟೇ ಸ್ಟಾರ್ಟ್ ಆಗಿದ್ದು ಎಲ್ಲ.
ಓಡಲ್ಲ ಅವನು.
ಹೇಗೆ ಆಯ್ತು ನಿನ್ಗೆ?
ತುಂಬಾ ಇಷ್ಟ ಆಯ್ತು ನಂಗೆ, ತುಂಬಾ ಚಂದ ಇತ್ತು.
ಖುಷಿ ಆಯ್ತಾ ಗೇಮ್ ಆಡಿ ನಿನ್ಗೆ?
ಅದರಲ್ಲಿ ಎಕ್ಸ್ಲೇಟರ್ ನಾನೇ ಕೊಡ್ತದ್ದು, ತುಂಬಾ ಚಂದ ಇತ್ತು ನಂಗೆ.
ಹೌದಾ? ನಿನ್ಗೆ ಗಾಡಿ ಬಿಡ್ಲಿಕ್ಕೆ ಬರ್ತದಾ?
ಹೌದು.
ನೀನ್ ಫಸ್ಟ್ ಟೈಮ್ ಕೂತದ ಇದರಲ್ಲಿ? ಮುಂಚೆ ಕೂತಿದ್ಯಾ?
ಹಾ, ಇಲ್ಲ, ಫಸ್ಟ್ ಟೈಮ್.
ಫಸ್ಟ್ ಟೈಮಾ? ತುಂಬಾ ಖುಷಿ ಆಯ್ತಾ ನಿನ್ಗೆ?
ಹಾ,
ಹೇಳಿ ನಮ್ಮ ವ್ಯೂವರ್ಸ್ಗೆ ಹೇಗೆ ಆಯ್ತಂತ ನಿನ್ಗೆ.
ನನಗೆ ಸೂಪರ್.
ಹೌದಾ?
Do visit Kaup beach ಹೇಳು.
Do visit.
Do visit Kaup beach.
ನಾ ಈ ಕುದುರೆಯಲ್ಲಿ ಕುತ್ಕೊಳ್ತೇನೆ.
ಯಾವ್ದಿದ?
ಬೇಡವಾದ ಚಂದ ಇಲ್ಲ.
ಇದು ನೋಡಿ ಪಾಪ, ವೈಟ್ ಕಲರ್ ಅಲ್ಲಿ.
Guys, do visit Kaup beach. Guys, this Kaup beach is very messy guys. The ನಾನು നടന്നೋ ಇಲ್ಲ, നടക്കೋ ಗಾಯೋ ಇಲ್ಲ ಗಾಯ್. ಮಣ್ಣು ಸಮಯ ಇಲ್ಲ, ನಡ ಚರ್ಪು ಸಮಯ ಇಲ್ಲ, ತಾನೇ ಸಮಯ ಇಲ್ಲ ನಗ್ಗೊಂತ್ಲ ಗಾಯ್ಸ್. ಗುಜ್ಜಿರಿ ಕ್ಯಾಮರಾ ಫ್ರಂಟ್ ಅಂಟಿಲ್ಲ.
ಈಗ ಆಶ್ ನನಗೆ ಇದು ಗೇಮ್ ಆಡ್ಬೇಕಂತೆ, ಅದಕ್ಕೆ ಕೇಳ್ತಾ ಇದ್ದಾರೆ ಎಷ್ಟು ಪ್ರೈಸ್ ಅಂತ. ಕೇಳ ಎಷ್ಟಂತ ಹೋಗಿ.
Highest price ಎಷ್ಟು? 100 minute,
100 100 rupees.
4 minutes, 4 minutes 100.
4 minutes 100 rupees ಅಂತೆ. ಓಕೆ, ಗೋ.
ಅವಳಿಗೆ ಚಂದ ಆಗಿದ್ರೆ ನಾನು ಸಹ ನಾ ಹೋಗ್ತೇನೆ.
ಯಾರಿಗಾದ್ರೂ ಒಬ್ರಿಗೆ ಮಾತ್ರ.
ಅದರಲ್ಲಿ ನಿಂತ್ಕೊಳ್ಬೇಕು.
ಹೌದು, ಅದರ ಒಳಗೆ ನಿಲ್ಬೇಕು.
ಅವಳಿಗೆ ಇಷ್ಟ ಆಗಿದ್ರೆ ನಾ ಹೋಗ್ತೇನೆ.
ಓ, डर लगता है उसमें रुके. खाली सिर्फ एक्सपीरियंस लेने का क्यों आगे पीछे जाके. Left controller not connected. ಇಲ್ಲ ಇಲ್ಲ, create a new born video. ಹಾ, ಎಂಬುದು ಬೇಡಿ ಅವನು. ಇದ್ರಲ್ಲಿ ದೆವ್ವ ಬರ್ತದೆವಾ? ಇಲ್ಲ ಅಲ್ಲ? ಸ್ಟಾರ್ಟ್ ಆಯ್ತಲ್ಲ?
ಎಕ್ಸ್ಪೀರಿಯನ್ಸ್ ನೋಡಿ ಅಷ್ಟ ಏನೇನ್ ಮಾಡ್ತಲ್ಲ ಅಂತ.
ಸ್ಟಾರ್ಟ್ ಆಗ್ಲಿಲ್ಲ. Create a new born video.
ಇವನ್ ನೋಡಿ ಇಲ್ಲಿ ಖುಷಿ ಪಡೋದು. ಅವಳನ್ನು ನೋಡಿ ಇವನಿಗೆ ತುಂಬಾ ಖುಷಿ ಆಗ್ತಾ ಉಂಟಂತೆ.
ವಾವ್, ಎಕ್ಸ್ಪೀರಿಯನ್ಸ್ ಹಾಕಿರಲ್ಲ.
ಕೆಳಗೆ ಬಿದ್ದಾಗೆ ಆಗ್ತಾ ಉಂಟಾ?
ಇವರು ಆಲ್ರೆಡಿ ಅದ್ರಲ್ಲಿ
ಬೇಕಡೆ ನಲ್ಲ ಅಲ್ಲಲ್ಲ, ಅದು ಒಂದೊಂದು ಸೀನ್ ಬಂಡಲ್ಲ ಪೇಡಿ ಯಾವದ ಮಗ ಅವು.
ಹೇಳ, ನಿನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಈಗ?
ಎಕ್ಸ್ಪೀರಿಯನ್ಸ್ ಒಳ್ಳೆ ಇತ್ತು. ಫಸ್ಟಿಗೆ
ನಿನ್ನನ್ನು ನೋಡಿ ನಮ್ಗೆ ತುಂಬಾ ಖುಷಿ ಆಯ್ತು.
ನಿಂತಲ್ಲೇ ನಿಂತಿದ್ದೆ, ಆದ್ರೆ ಅದು ಒಂದೊಂದು ಸೀನ್ ಒಂದು ಕೆಳಗೆ ಹೋಗ್ಲಿಕ್ಕೆ ಇರ್ತದೆ, ತುಂಬಾ ಡೀಪ್. ಅದ್ ನೋಡಿ ನಾನು ಅಲ್ಲೇನೆ ಕೂತ್ಕೊಂಡೆ.
ಬಿದ್ದಾಗೆ ಆಯ್ತಾ ನಿನ್ಗೆ?
ಮತ್ತೆ ಎರಡು ಒಂದು ಸ್ಕೇರಿ ಗೋಸ್ಟ್ ಇತ್ತು, ಹೊರತಾಗೆ ಫೀಲ್ ಆಯ್ತು. ಅದು ತುಂಬಾ ಇತ್ತು, ಸ್ಕೇರಿ ಮೂಮೆಂಟ್ಸ್ ಇತ್ತು, ಫನ್ನಿ ಮೂಮೆಂಟ್ಸ್ ಇತ್ತು. Yeah, just for ₹100 and 4 minutes. ನನಗೆ ನಾನು ಆಗಲೇ ಅರ್ಧದಿಂದ ಎದ್ದೇಳ್ಬೇಕಂತ ಇದ್ದೆ, ಆದ್ರೂ ಸ್ಟಿಲ್ ಒಮ್ಮೆ ಹೆದರಿಕೆ ಆದ್ರೆ ಪುನೊಮ್ಮೆ ಅದೇ ಎಂಜಾಯ್ಮೆಂಟ್ ಬರ್ತದೆ ಅದರಲ್ಲಿ. ಸೊ ಖುಷಿ ಆಯ್ತು. ಒಮ್ಮೆ ಕಾಪು ಬೀಚ್ಗೆ ಬಂದ್ರೆ ಅದನ್ನು ಟ್ರೈ ಮಾಡಿ.
ಖುಷಿ ಆಯ್ತಾ?
Thanks. Hello
ಇವಾಗ ವೆಜ್ ಮೋಮೋಸ್ ತಗೊಳ್ಳಿಕ್ಕೆ ಬಂದಿದ್ದು.
ನಿಕ್ಕರು.
ನಾವು ನೋಡಿ ಇವಾಗ ತಿನ್ಲಿಕ್ಕೆ ಬಂದಿದ್ದೇವೆ ವೆಜ್ ಮೋಮೋಸ್.
ಎಲ್ಲಿದ್ದು? ಇದರ ಹೆಸರೆಂತ ಸ್ಟಾಲ್ ಇದು?
ನೋಡಿ, ನಾನು ಟೇಸ್ಟ್ ಹೇಳ್ತೇನೆ ತಿಂದು ಹೇಗಿದೆ ಅಂತ.
ಹೇಗಿದೆ?
One number.
ಅಷ್ಟೇನಿಲ್ಲ, ಡ್ರೈ ಡ್ರೈ ಇದೆ. ಏಕ್ ನಂಬರ್. ಟೊಮೆಟೊ ಚಟ್ನಿ ಕೂಡ ಅಷ್ಟೇನು.
ರೇಟ್ ಎಷ್ಟು?
80 rupees.
Worth or not worth?
Not
है मेरे पास है, मेरा कोई है एहसास है जैसे तू पास है मेरे पास है जैसे मेरा कोई एहसास है जैसे। हाय मैं मर ही जाऊं जो तुझको ना पाऊं, बातों में तेरे ही मैं रातें बिताऊं। होठों पे लम्हा लम्हा है नाम तेरा है, तुझको ही गाऊं मैं, तुझको पुकारूं। सैयारा तू तो बदला नहीं है, मौसम जरा सा टूटा हुआ है। सैयारा तू तो बदला नहीं है, मौसम जरा सा टूटा हुआ है।
ನಾವು ಇಲ್ಲಿ ಬಂದು ತುಂಬಾ ಎಂಜಾಯ್ ಮಾಡಿದ್ದೇವೆ. ನೀವು ಸಹ ಬನ್ನಿ, ಎಂಜಾಯ್ ಮಾಡಿ.
Yes guys, do visit Kaup beach, ತುಂಬಾ ಒಳ್ಳೆ ಇದೆ. ಬಾಯ್.
Bye bye.
Hi.